ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಒಳಗೆ ಏನು ನಡೆದಿದೆ ಅನ್ನೋದು ಸಿಎಂ ಡಿಸಿಎಂಗೆ ಗೊತ್ತು. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಈ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿರುವ ವಿಚಾರ ನಮಗ್ ಗೊತ್ತಿಲ್ಲ. ನೋಡಿ, ಪರಮೇಶ್ವರ್ ಅವರು ಏನೇ ಕೇಳಿದ್ರು ಗೊತ್ತಿಲ್ಲ ಅಂತಾನೆ ಹೇಳೋದು. ಅವ್ರ ಇಲಾಖೆ ಕೇಳಿದ್ರು ಕೂಡ ಅವ್ರದ್ದು ಸ್ಟೇಟ್ಮೆಂಟ್ ಒಂದೇ, ಗೊತ್ತಿಲ್ಲ, ನೋಡೋಣ, ತರಿಸ್ಕೊಳ್ತೀನಿ, ಆಮೇಲೆ ಹೇಳ್ತೀನಿ, ಈಗಲೇ ಏನು ಹೇಳೋಕ್ಕಾಗಲ್ಲ. ರಾಜಕೀಯ ವಿಚಾರ ಕೇಳಿದ್ರು ಹಾಗೆ ಹೇಳಿದ್ದಾರೆ ಅವರು, ಗೊತ್ತಿಲ್ಲ ಅಂತ ಹೇಳಿ. ಹೈಕಮಾಂಡ್ ಸುಮ್ಮನೆ ಇದ್ರೆ ಏನರ್ಥ? ಒಪ್ಪಂದ ಆಗಿದ್ರೆ ಹೈಕಮಾಂಡ್ ಹೇಳ್ಬೋದಲ್ವಾ? ಹೈಕಮಾಂಡ್ಗೆ ಏನು ಮಾಡ್ಬೇಕಂತ ಗೊತ್ತಿದೆ, ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು. ಅಂತಿಮ ನಿರ್ಧಾರ ಹೈಕಮಾಂಡ್ ಮಾಡಬೇಕು. ಹೈಕಮಾಂಡ್ ಕರೆ ಬಂದ್ರೆ ಮಾತ್ರ ಎಲ್ಲ ಇತ್ಯರ್ಥ ಆಗೋದು ಅನ್ನೋದು ಪರಮೇಶ್ವರ್ ಅವರ ಅಭಿಪ್ರಾಯ. ಅಂದ್ರೆ ಅವರು ಕೂಡ ಹೈಕಮಾಂಡ್ಗೆ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ, ಬಗೆಹರಿಸ್ಬೇಕು ಮಧ್ಯಪ್ರವೇಶ ಮಾಡಿ ಅಂತ. ಆಯ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಲ್ಲಿಯವರೇ ಇದ್ದಾರಲ್ವಾ, AICC ಅಧ್ಯಕ್ಷರು, ಅವ್ರ ಮೂಲಕ ಹೇಳಿಸಿ. ಹಾಗಾದ್ರೆ ಅವ್ರು ಇಲ್ಲಿ ಬಂದಾಗ ಹೇಳ್ಬೋದಲ್ವಾ? ಬಟ್ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಇದನ್ನ ಬಗೆಹರಿಸಕ್ ಆಗ್ತಾ ಇಲ್ಲ. ರಾಹುಲ್ ಗಾಂಧಿ ಅವರೇ ಬರಬೇಕಿದ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರೆ, ಬಟ್ ಪರಮೇಶ್ವರ್ಗೂ ಕೂಡ ಈ ವಿಚಾರದಲ್ಲಿ ಗೊಂದಲ ಇದ್ದಂಗೆ ಕಾಣಿಸುತ್ತೆ.
ವೈಯಕ್ತಿಕವಾಗಿ ಅವ್ರು ಹೇಳಿದ್ದಾರೆ. ನಾವು ಯಾರ ಮೇಲೆ ಡಿಪೆಂಡ್ ಆಗಿದ್ದೀವಿ? ನಾವು ಹೈಕಮಾಂಡ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಪದೇ ಪದೇ ನಾವು ಹೇಳ್ತಾನೆ ಇದ್ದೀವಿ ಹೈಕಮಾಂಡ್. ಈಗ ನೀವು ಕೇಳ್ತೀರಪ್ಪ, ಒಪ್ಪಂದ ಆಗಿದೆ, ಯಾರು ಹೇಳಿದ್ದು ಒಪ್ಪಂದ ಆಗಿದೆ ಅಂತ? ಅವ್ರು ಏನಾರ ಹೈಕಮಾಂಡ್ನವ್ರು ಹೇಳಿ ಅಲ್ಲ. ಶಿವಕುಮಾರ್ ಅವ್ರು ಪಾಪ ಅವ್ರವ್ರ ಅಭಿಪ್ರಾಯ, ಅವ್ರಿಗೆ ಗೊತ್ತಿರೋ ವಿಚಾರ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಅವರು ಒಳಗಡೆ ಇದ್ದವರು, ನಾವೆಲ್ಲ ಹೊರಗಡೆ ಇದ್ದವರು. ನಮಗೆ ಅಲ್ಲೇನು ನಡೆದಿದೆ ನಮ್ಮನ್ನು ಕೇಳಿದ್ರೆ ನಾವೇನು ಹೇಳಬೇಕು? ಹೌದಪ್ಪ, ನಮಗೇನು ಆ ವಿಷಯದ ಬಗ್ಗೆ ಮಾಹಿತಿಗಳಿಲ್ಲ ಅಂತಲೇ ಹೇಳ್ತೀವಿ ನಾವು. ಮಾಹಿತಿ ಇದ್ದರೆ ಹೇಳ್ಬೋದು, ನಿಮ್ಮ ಹತ್ರ ಶೇರ್ ಮಾಡ್ಬೋದು. ಆದರೆ ಅಲ್ಲಿ ಏನು ನಡೆದಿದೆ ಅನ್ನೋದು ಅವ್ರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ಶಿವಕುಮಾರ್ ಅವ್ರಿಗೆ ಅಷ್ಟೇ ಗೊತ್ತು, ಮತ್ತು ಹೈಕಮಾಂಡಿಗೆ ಗೊತ್ತು. ಹೈಕಮಾಂಡ್ ಸುಮ್ಮನೆ ಇದ್ದಾರೆ ಅಂತ ಅಂದಾಗ ನಾವೇನು ಅಂದ್ಕೊಳ್ಬೇಕು? ಏನು ಆಗಿಲ್ಲಪ್ಪ ಅಂತ ಅಂದ್ಕೋಬೇಕು. ಆಗಿದ್ದರೆ ಹೇಳ್ಬೋದು ಅವರು, ಅಥವಾ ಕ್ರಮ ತಗೋಬೋದು. ಈಗ ಅವರು ಅದನ್ನೇನೂ ಹೇಳದೆ ಹೈಕಮಾಂಡು ತೀರ್ಮಾನ ಮಾಡದೆ ನಮ್ಗಳನ್ನು ಕೇಳಿದ್ರೆ ನಾವು ಹೇಳೋ ಸ್ಥಿತಿಯಲ್ಲಿ ಇರೋದಿಲ್ಲ. ಸಾರಿ,
ಗೊಂದಲಕ್ಕೆ ಹೈಕಮಾಂಡ್ ನಡೆನೇ ಕಾರಣ ಆಗ್ತಿದೆ ಅಂತ.
ಅಲ್ಲ, ಹೈಕಮಾಂಡು ಅವ್ರಿಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅಂತ ಗೊತ್ತಿದೆ ಅವ್ರಿಗೆ. ಇಂಥ ಸನ್ನಿವೇಶಗಳನ್ನು ಭಾಳಷ್ಟು ನೋಡಿದ್ದಾರೆ ಅವರು. AICCನವರು ಅನೇಕ ರಾಜ್ಯಗಳಲ್ಲಿ ಇಂಥ ಸನ್ನಿವೇಶ ಬಂದಾಗ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಮಾಡ್ತಾರೆ. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಏನೇ ಇಂಥ ಸಂದರ್ಭ ಬಂದರೆ ನಾವು ಹೈಕಮಾಂಡ್ ಕಡೆ ತೋರಿಸ್ತೀವಿ. ಹೈಕಮಾಂಡ್ ತೀರ್ಮಾನ ಆಗದೆ ಇಲ್ಲೇನೂ ಆಗೋದಿಲ್ಲ. ಹೈಕಮಾಂಡ್ ಅಂತಿಮ ತೀರ್ಮಾನ ಅವ್ರದ್ದು ವಿನಃ ನಾವುಗಳ್ಯಾರು ಅನೇಕ ಜನ ಸ್ಟೇಟ್ಮೆಂಟ್ಗಳು ಕೊಡ್ಬೋದು, ಆ ಸ್ಟೇಟ್ಮೆಂಟಿಗೆ ಅಷ್ಟೇ ಸೀಮಿತ ಆಗುತ್ತೆ. ಆದರೆ ತೀರ್ಮಾನ ಆಗೋದು ಹೈಕಮಾಂಡಲ್ಲಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಸಿದ್ದರಾಮಯ್ಯನವರು ಇಷ್ಟೆಲ್ಲ ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆ ಆಗ್ತಿದ್ರು ಕೂಡ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಏನೋ ಒಂದು ಬಲವಾದ ಕಾರಣ ಇದೆ ಅನ್ನುವಂತಹ ಒಂದು ಹಿಂಟ್ ಸಿಗ್ತಾ ಇದೆ. ಹೈಕಮಾಂಡ್ನಿಂದ ಒಂದು ಬಲವಾದಂತಹ ಭರವಸೆ ಅವರಿಗೆ ಸಿಕ್ಕಿರಬಹುದಾ ಅನ್ನುವಂಥ ಅನುಮಾನಗಳು. ಅದರ ಜೊತೆಗೆ ಪರಮೇಶ್ವರ್ ಅವರ ಒಂದು ಹೇಳಿಕೆ ನೋಡ್ತಾ ಇದ್ರೆ ಎಲ್ಲೊಂದ್ ಕಡೆ ಕಾಂಗ್ರೆಸ್ ನಾಯಕರಿಗೆ ಇದು ಬಗೆಹರಿಯದ ಗೊಂದಲ ಅಂತ ಭಾವನೆ ಮೂಡ್ತಾ ಇರಬಹುದಾ? ಯತೀಂದ್ರ ಸ್ಟೇಟ್ಮೆಂಟ್ ನೋಡ್ತಿದ್ರೆ ಎಲ್ಲೊಂದ್ ಕಡೆ DK Shivakumar ಅವರ ಆಸೆ ನಿರಾಸೆ ಹಂತಕ್ಕೆ ಹೋಗ್ತಿದೆ ಅಂತ ಅನಿಸ್ತಾ ಇದೆಯಾ?
ಪ್ರಭು, ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಹಸ್ತಾಂತರ ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸುತ್ತಿನ ಚರ್ಚೆ ಆರಂಭ ಆಗ್ತಾ ಇದೆ. ಈಗಾಗಲೇ ಪಕ್ಷದೊಳಗೆ ಹಲವು ನಾಯಕರುಗಳು ಮುಖ್ಯಮಂತ್ರಿಗಳ ಬದಲಾವಣೆಯ ಬಗ್ಗೆ ತಮ್ಮ ಒತ್ತಾಯವನ್ನ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಮುಖ್ಯಮಂತ್ರಿಗಳು ಮಾತ್ರ ತಾವು ಈ ಎಲ್ಲ ವಿಚಾರಗಳಿಂದ ದೂರ ಇದ್ದೇವೆ ಅನ್ನುವಂಥ ರೀತಿಯಲ್ಲಿ ಮುಂದಿನ ಬಜೆಟ್ಗೆ ಅಗತ್ಯವಿರುವ ತಯಾರಿಯನ್ನ ಮಾಡಿಕೊಂಡು ಇಲಾಖಾವಾರು ಸಭೆಗಳನ್ನ ಮಾಡ್ತಿದ್ದಾರೆ, ಬಜೆಟ್ ಸಂಬಂಧ ಮೇಲಿನ ಚರ್ಚೆಗಳನ್ನ ಮುಂದುವರಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಈ ನಡೆ ಮತ್ತು ನಿಲುವನ್ನು ಗಮನಿಸಿದಾಗ ಹೈಕಮಾಂಡ್ ಕಡೆಯಿಂದ ಅವರಿಗೆ ಬಲವಾದ ಸಂದೇಶವೊಂದು ಸಿಕ್ಕಿರುವಂತ ಸಾಧ್ಯತೆ ಇದೆ. ಈ ಹಿಂದೆ ಬಜೆಟ್ಗೂ ಮೊದಲು ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಬಹುದು ಅಥವಾ ಪವರ್ ಶೇರಿಂಗ್ ವಿಚಾರದಲ್ಲಿ DK Shivakumar ಅವರಿಗೆ ಅವಕಾಶವನ್ನ ಕೊಡಬಹುದು ಅನ್ನುವಂಥ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಆದರೆ ಈಗ ಆ ಹಂತ ದಾಟಿ ಮುಂದೆ ಬಂದಿದೆ. ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ ಮಾಡುವುದನ್ನು ಗಮನಿಸಿದಾಗ ಮುಖ್ಯಮಂತ್ರಿಗಳ ಅಧಿಕಾರ ಅವಧಿ ವಿಸ್ತರಣೆ ಆಗಬಹುದು ಅನ್ನುವಂತಹ ವಿಚಾರ ದಟ್ಟವಾಗ್ತಾ ಇದೆ. ಅಂದ್ರೆ ಇಲ್ಲಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಖುದ್ದು ಸಿದ್ದರಾಮಯ್ಯನವರು ಕೊಟ್ಟಿಲ್ಲ. ಹೈಕಮಾಂಡ್ ಬಯಸದಲ್ಲಿ ಮಾತ್ರ ಅಧಿಕಾರ ಬದಲಾವಣೆ ಆಗ್ತದೆ. ಅವರು ಯಾವಾಗ ಈ ಬದಲಾವಣೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೋ ಆವಾಗ ನಾನು ಈ ಬದಲಾವಣೆಗೆ ಒಪ್ಕೊಳ್ತೇನೆ ಅನ್ನುವಂಥ ಮಾತನ್ನ ಈ ಹಿಂದಿನಿಂದಲೂ ಕೂಡ ಹೇಳ್ತಾ ಇದ್ರು. ಈಗಲೂ ಕೂಡ ತಾವು ಅದೇ ವಿಚಾರಕ್ಕೆ ಬದ್ಧ ಆಗಿದ್ದೇನೆ ಅನ್ನೋದನ್ನ ಈ ಚರ್ಚೆಗಳು ನಡೆಯುವುದಕ್ಕಿಂತ ಮೊದಲು ಹೇಳ್ಕೊಂಡಿದ್ರು. ವಿಶೇಷ ಅಧಿವೇಶನಕ್ಕೂ ಮೊದಲು ಈ ಬಗ್ಗೆ ಪ್ರಶ್ನೆ ಬಂದಾಗ ಅವರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ರು. ಇದರ ಹೊರತಾಗಿ ಈಗ ನೋಡೋದಾದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಹೇಳಿಕೆ ಇನ್ನು ಮುಂದಿನ 5 ವರ್ಷ, ಅಂದ್ರೆ ಈಗಿನ ಈ ಅವಧಿ ಪೂರ್ಣಗೊಳ್ಳುವವರೆಗೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಅನ್ನುವಂತಹ ಮಾತು ಸಿದ್ದರಾಮಯ್ಯನವರೇ ಪರೋಕ್ಷವಾಗಿ ತಮ್ಮ ಮಗನ ಮುಖಾಂತರ ಈ ಹೇಳಿಕೆಯನ್ನ ಕೊಡಿಸಿದ್ರ. ಬದಲಾವಣೆ ವಿಚಾರದಲ್ಲಿ ಯಾರು ಅಪಸ್ವರವನ್ನು ಎತ್ತಿದ್ದಾರೆ ಅವರಿಗೆ ಉತ್ತರ ಕೊಡುವ ನಿಟ್ಟಿನಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರಬಹುದಾ ಅನ್ನುವಂತಹ ಒಂದು ವಿಚಾರ ಚರ್ಚೆಗೊಳಪಟ್ರೆ, ಮತ್ತೊಂದು ಕಡೆ ಹೈಕಮಾಂಡ್ ವಲಯದಿಂದ ಬಂದಿರುವಂತಹ ಸಂದೇಶದಲ್ಲಿ ಬಜೆಟ್ನ ಬಳಿಕ ಅಧಿಕಾರ ಹಸ್ತಾಂತರ ಆಗಬಹುದು, 3 ವರ್ಷ ಸಿದ್ದರಾಮಯ್ಯನವರಿಗೆ, ಮುಂದಿನ 2 ವರ್ಷಗಳು DK Shivakumar ಅವರಿಗೆ ಅಧಿಕಾರ ಹಸ್ತಾಂತರವನ್ನ ಮಾಡಿಕೊಡುವ ವಿಚಾರದಲ್ಲಿ ಹೈಕಮಾಂಡ್ ಚಿಂತನೆ ಮಾಡಿರಬಹುದು. ಅದರ ಭಾಗವಾಗಿ ತಮ್ಮ ಪಾಲಿನ ಕೋಟಾ ಮುಗಿಯುವವರೆಗೂ ಕೂಡ ನಾನು ಅಧಿಕಾರದಲ್ಲಿರ್ತೇನೆ ಅಥವಾ ಈ ಅಧಿಕಾರವನ್ನ ಮುಕ್ತಾಯಗೊಳಿಸ್ತೇನೆ ಅನ್ನುವಂಥದ್ದನ್ನ ಅವರು ಸೂಚ್ಯವಾಗಿ ತಿಳಿಸಿರ್ಬೋದು ಅನ್ನುವಂಥ ವಿಶ್ಲೇಷಣೆ ಇದೆ. ಒಟ್ಟಲ್ಲಿ ಹೈಕಮಾಂಡ್ ನಾಯಕರು ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನು ಕೊಡದೇ ಇರೋದ್ರಿಂದಾಗಿ ಪಕ್ಷದ ಹಿರಿಯ ನಾಯಕರಲ್ಲಿ ಇನ್ನೂ ಕೂಡ ಆ ಬಗೆಗಿನ ಅಸಮಾಧಾನ ಮತ್ತು ಅನುಮಾನದ ವಿಚಾರಗಳು ಹಾಗೆ ಉಳಿದುಕೊಂಡಿದೆ. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಪರಮೇಶ್ವರ್ ಅವರು ಮೊನ್ನೆ ಮೊನ್ನೆವರೆಗೂ ಹಲವಾರು ಪ್ರಶ್ನೆಗಳನ್ನು ಕೇಳ್ತಿದ್ರು. ಆದರೆ ಈಗ ಹೈಕಮಾಂಡ್ ನಾಯಕರ ನಿಲುವು ಬದಲಾಗದ ಹೊರತಾಗಿ, ಅವರಿಂದ ಹೇಳಿಕೆ ಬರದ ಹೊರತಾಗಿ ನಾವು ಯಾವುದೇ ಮಾತನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಹೈಕಮಾಂಡ್ ವಲಯದಿಂದ ಸ್ಪಷ್ಟ ಸಂದೇಶ ಸಿಗದೇ ಇರೋದ್ರಿಂದಾಗಿ ಗೊಂದಲ ಹಾಗೆ ಮುಂದುವರಿತಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಪ್ರಭು.
Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.